Hello friends, welcome to Computer Tech World. ನಾನು ಸಾಗರ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲು ಶಂಕರ್ ಜಿ ಮತ್ತು ಪ್ರೀತಿ ಕಾರೋಡ್ಗಿಮಠ್ ಇವರಿಗೆ ಧನ್ಯವಾದಗಳು. ಯಾಕಂದ್ರೆ ಶಂಕರ್ ಜಿ ಇವರು ನಲವತ್ತು ರೂಪಾಯಿಗಳ ಒಂದು ಸೂಪರ್ thanks ನ ಕೊಟ್ಟಿದ್ದಾರೆ. ಹಾಗೆ ಪ್ರೀತಿ ಕಾರೋಡ್ಗಿಮಠ್ ಇವರು ನೂರು ರೂಪಾಯಿಗಳ ಒಂದು ಸೂಪರ್ thanks ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದೇ ರೀತಿ ನೀವೇನಾದ್ರೂ ಹೊಸದಾಗಿ ಕಲಿತಾ ಇದ್ರೆ ಅಥವಾ ಹೊಸದಾಗಿ ಏನಾದ್ರು ತಿಳ್ಕೊಳ್ತಾ ಇದ್ರೆ ನೀವು ಸೂಪರ್ thanks ಮೂಲಕ ನಮಗೆ ಸಪೋರ್ಟ್ ಮಾಡಬಹುದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಜೆಮಿನಿ API ಕೀನ ಯಾವ ರೀತಿ ಪಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಇದರ ಬಗ್ಗೆ ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಆದರೂ ಕೂಡ ಈ ಮಾಹಿತಿಯನ್ನ ನಿಮ್ಮೊಟ್ಟಿಗೆ ಯಾಕೆ ಇವತ್ತು ಹಂಚ್ಕೋತಾ ಇದ್ದೀನಿ ಅಂತಂದ್ರೆ ಇದಕ್ಕೆ ಮೂರು ಕಾರಣಗಳಿವೆ. ಮೊದಲನೇದ್ದು, ನಮ್ಮ computer tech world WhatsApp group ಅಲ್ಲಿ ಸಾಕಷ್ಟು ಜನ ಕೇಳ್ತಾ ಇರ್ತೀರಿ ಜೆಮಿನಿ API ಕೀನ ಯಾವ ರೀತಿ ಪಡ್ಕೊಳ್ಳೋದು ಅಂತ. ಇನ್ನ ಎರಡನೇದ್ದು, ಈಗ ಜೆಮಿನಿ API key ಪಡ್ಕೊಳ್ಳೋದು ತುಂಬಾ ಸುಲಭ ಆಗಿದೆ. ಇನ್ನ ಮೂರನೇದು ಯಾವ್ದಪ್ಪ ಅಂತಂದ್ರೆ, ನಿಮ್ಮ ಹತ್ರ ಇರ್ತಕ್ಕಂತ API ಕೀನ ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೋಬೇಡಿ. ಇದನ್ನ ಗೂಗಲ್ ಕೂಡ ರೆಕಮೆಂಡ್ ಮಾಡೋದಿಲ್ಲ. ಸೊ ಆ ಕಾರಣಕ್ಕಾಗಿ ನಿಮ್ಮ API ಕೀನ ಇನ್ನೊಬ್ಬರಿಗೆ ದಯವಿಟ್ಟು ಶೇರ್ ಮಾಡಬೇಡಿ. ಸ್ನೇಹಿತರೆ, ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಜೆಮಿನಿ API ಕೀನ ಪಡ್ಕೊಳ್ಳೋದಕ್ಕಿಂತ ಮೊದಲು ನಮ್ಮ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಗಳಲ್ಲಿ ಗೂಗಲ್ ಕ್ರೋಮ್ ಅಲ್ಲಿ ನಮ್ಮ ಗೂಗಲ್ ಅಕೌಂಟ್ ಇಂದ ಸೈನ್ ಇನ್ ಆಗಿರಲೇಬೇಕು. ಸೈನ್ ಇನ್ ಆಗಿಲ್ಲ ಅಂತಂದ್ರೆ ನಾವು API ಕೀನ ಪಡ್ಕೊಳ್ಳೋದಕ್ಕೆ ಆಗಲ್ಲ. ಫ್ರೆಂಡ್ಸ್, ಇವಾಗ ನಾನು ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ತಾ ಇದ್ದೀನಿ.
G. Google Chrome three of eight.
Okay friends, ಇವಾಗ ನಮ್ಮ ಫೋಕಸ್ ಗೂಗಲ್ ಕ್ರೋಮ್ ಮೇಲಿದೆ. ನಾನೀಗ ಇದನ್ನ ಓಪನ್ ಮಾಡೋದಕ್ಕೆ ಎಂಟರ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ.
New tab, Google Chrome window, new tab, Google Chrome region, toolbar, address and search bar, edit, press tab, then enter to ask A I mode C T R L plus L A.
ಸ್ನೇಹಿತರೆ, ಇವಾಗ ನಾನು ಈ ಅಡ್ರೆಸ್ ಬಾರ್ ಅಲ್ಲಿ how to get Gemini A P I key ಅಂತ ಟೈಪ್ ಮಾಡ್ತಾ ಇದ್ದೀನಿ.
A three O O W space T T O space G G E E N T T space G G unselected E E M M I I N N I I space A P P I I space K K E E Y Y unselected.
Friends, ಇವಾಗ ನಾನು how to get Gemini A P I key ಅಂತ ಟೈಪ್ ಮಾಡಿದ್ದೀನಿ. ನಾನೀಗ ಎಂಟರ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ.
How to get Gemini A P I key Google search document.
ಸ್ನೇಹಿತರೆ, ಇವಾಗ ನಾನು ಕಂಟ್ರೋಲ್ ಮತ್ತೆ ಹೋಮ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ.
Heading level one.
Friends, ನಾನೀಗ ಎಚ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ, H for heading.
Clickable, filters and topics, search results, heading level one, clickable, A I overview, head main landmark, clickable ads region, sponsored result, heading level two, clickable, Google A I Studio A P I key, heading level three, visited link.
ಸ್ನೇಹಿತರೆ, ಇದೇ ನಮಗೆ ಬೇಕಾಗಿರ್ತಕ್ಕಂಥ ಲಿಂಕ್ ಯಾವ್ದಪ್ಪ ಅಂತಂದ್ರೆ Google A I Studio A P I key link. ನಾನೀಗ ಇದನ್ನ ಓಪನ್ ಮಾಡೋದಕ್ಕೆ ಎಂಟರ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ.
Google A I Studio document busy, H T T P S slash slash studio dot google dot com slash app slash apikey.
ಸ್ನೇಹಿತರೆ, ಇವಾಗ ನಾನು ಮತ್ತೆ ಕಂಟ್ರೋಲ್ ಮತ್ತೆ ಹೋಮ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ.
Clickable button, skip to main content.
ಸ್ನೇಹಿತರೆ, ನಾನೀಗ ಬಿ ಪ್ರೆಸ್ ಮಾಡ್ತಾ ಇದ್ದೀನಿ, B for button,
Toggle navigation menu button.
ಮತ್ತೆ B.
Navigation landmark get A P I key button.
Okay friends, get A P I key button, ನಾನೀಗ ಇದರ ಮೇಲೆ ಎಂಟರ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವಾಗ ನಾನು ಮತ್ತೆ ಸಿ ಪ್ರೆಸ್ ಮಾಡ್ತಾ ಇದ್ದೀನಿ, C for combo box.
Main landmark clickable all projects combo box collapsed opens list all projects.
ಸ್ನೇಹಿತರೆ, ಇವಾಗ ನಮ್ಮ focus all projects combo box ಮೇಲೆ ಇದೆ. ನಾನೀಗ ಈ ಕಾಂಬೋ ಬಾಕ್ಸ್ ನ ಓಪನ್ ಮಾಡೋದಕ್ಕೆ ಆಲ್ಟ್ ಮತ್ತೆ ಡೌನ್ ಆರೋ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ.
Expanded list. All projects not selected one of two.
ಸ್ನೇಹಿತರೆ, ಇವಾಗ ಕಾಂಬೋ ಬಾಕ್ಸ್ ಓಪನ್ ಆಗಿದೆ. ನಾನೀಗ ಇಲ್ಲಿ ಡೌನ್ ಆರೋ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ.
Gemini A P I not selected two of two.
Okay friends, Gemini A P I key not selected. ನಾನೀಗ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಸ್ಪೇಸ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ.
Space Gemini A P I combo box Gemini A P I collapsed opens list.
ಸ್ನೇಹಿತರೆ, ಇವಾಗ ನಾನು ಕಂಟ್ರೋಲ್ ಹೋಮ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ.
Button skip to main content.
ಸ್ನೇಹಿತರೆ, ಇವಾಗ ನಾನು ಬಿ ಪ್ರೆಸ್ ಮಾಡ್ತಾ ಇದ್ದೀನಿ, ಬಿ ಫಾರ್ ಬಟನ್. ಎಲ್ಲಿವರೆಗೂ ಅಂತಂದ್ರೆ copy A P I key ಅಂತ ಸಿಗೋ ತನಕ.
Toggle navigation menu button, navigation landmark get A P I key button, settings menu button collapsed sub menu, Google account, Computer Tech World, Canada mail dot com button, main landmark create A P I key button, A P I key button, project button, table with eight rows and five columns, row one column three clickable created on button sort, row two key column one, N X I button, project column two Gemini A P I button, quota tier column four setup billing button, column five copy A P I key button.
Okay friends, ಇವಾಗ ನಮ್ಮ focus copy A P I button ಮೇಲಿದೆ. ನಾನೀಗ ಇದರ ಮೇಲೆ ಸ್ಪೇಸ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ.
Copy to clipboard.
Okay friends, ಇವಾಗ ನಮ್ಮ A P I key copy ಆಯಿತು. ನಾನೀಗ ಗೂಗಲ್ ಕ್ರೋಮ್ ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಕ್ಲೋಸ್ ಮಾಡೋದಕ್ಕೆ ಆಲ್ಟ್ ಮತ್ತೆ ಎಫ್ ಫೋರ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವಾಗ ನಾನು ಈ ಜೆಮಿನಿ ಎ ಪಿ I ಕೀನ future reference ಗೋಸ್ಕರ ನಾನು ನೋಟ್ ಪ್ಯಾಡ್ ಅಲ್ಲಿ ಪೇಸ್ಟ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನು ಇವಾಗ ನೋಟ್ ಪ್ಯಾಡ್ ನ ಓಪನ್ ಮಾಡ್ತಾ ಇದ್ದೀನಿ. ನಾನೀಗ ಸ್ಟಾರ್ಟ್ ಮೆನು ಕೀ ಪ್ರೆಸ್ ಮಾಡ್ತಾ ಇದ್ದೀನಿ.
Start window, search window, search box edit, search for apps, settings and documents, blank.
ಸ್ನೇಹಿತರೆ, ಇವಾಗ ನಾನು ಈ ಸರ್ಚ್ ಬಾಕ್ಸ್ ಅಲ್ಲಿ ನೋಟ್ ಪ್ಯಾಡ್ ಅಂತ ಟೈಪ್ ಮಾಡ್ತಾ ಇದ್ದೀನಿ. N O T E P A D.
N, T, note, notepad, app, press right to view options one of one level one.
Okay friends, ಇವಾಗ ನೋಟ್ ಪ್ಯಾಡ್ ಸಿಕ್ಕಿದೆ. ನಾನೀಗ ನೋಟ್ ಪ್ಯಾಡ್ ಓಪನ್ ಮಾಡೋದಕ್ಕೆ ಎಂಟರ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ.
Untitled notepad.
ಸ್ನೇಹಿತರೆ, ಇವಾಗ ನೋಟ್ ಪ್ಯಾಡ್ ಓಪನ್ ಆಗಿದೆ. ನಾವು ಒಂದ್ಸರಿ ಟೈಟಲ್ ಚೆಕ್ ಮಾಡ್ತಾ ಇದ್ದೀನಿ. ಟೈಟಲ್ ಚೆಕ್ ಮಾಡೋದಕ್ಕೆ ಇನ್ಸರ್ಟ್ ಮತ್ತೆ ಟಿ ಪ್ರೆಸ್ ಮಾಡ್ತಾ ಇದ್ದೀನಿ, T for title.
Untitled notepad.
Okay friends, ಇವಾಗ ನೋಟ್ ಪ್ಯಾಡ್ ಓಪನ್ ಆಗಿದೆ. ನಾನೀಗ ಆ ಎ ಪಿ I ಕೀನ ಇಲ್ಲಿ ಪೇಸ್ಟ್ ಮಾಡ್ತಾ ಇದ್ದೀನಿ. ಪೇಸ್ಟ್ ಮಾಡೋದಕ್ಕೆ ಕಂಟ್ರೋಲ್ ಮತ್ತೆ ವಿ ಪ್ರೆಸ್ ಮಾಡ್ತಾ ಇದ್ದೀನಿ.
Pasted.
Okay friends, ಇವಾಗ ಪೇಸ್ಟ್ ಆಯ್ತು. ಒಂದ್ಸಲಿ ಓದ್ಕೊಳ್ಳೋಣ. ನಾನು ಇವಾಗ ಕಂಟ್ರೋಲ್ ಮತ್ತೆ ಹೋಮ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ.
I S I B Z N T T J A K J zero M X six A S U three K O four O F X I.
Okay friends, ಇವಾಗ ಸಕ್ಸಸ್ಫುಲ್ ಆಗಿ ಪೇಸ್ಟ್ ಆಗಿದೆ. ನಾನೀಗ ಈ ನೋಟ್ ಪ್ಯಾಡ್ ನ ಸೇವ್ ಮಾಡ್ತಾ ಇದ್ದೀನಿ. ಸೇವ್ ಮಾಡೋದಕ್ಕೆ ಕಂಟ್ರೋಲ್ ಮತ್ತೆ ಎಸ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ.
Save as dialog, file name, combo box collapsed, edit alt plus N selected A I S I B Z N T T J A K J zero M X six A S U three K O four O F H.
ಸ್ನೇಹಿತರೆ, ಇವಾಗ ನೋಟ್ ಪ್ಯಾಡ್ ಸೇವ್ ಆಗ್ತಾ ಇದೆ. ಇಲ್ಲಿ ಫೈಲ್ ನೇಮ್ ಕೇಳ್ತಾ ಇದೆ. ಇದು ಡಿಫಾಲ್ಟ್ ಆಗಿ ಎ ಪಿ I key ತಗೊಂಡಿದೆ. ನಾನೀಗ ಬ್ಯಾಕ್ ಸ್ಪೇಸ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ.
Blank, selection removed.
Okay friends, ಇವಾಗ ನಾನು file name Gemini A P I key ಅಂತ ಟೈಪ್ ಮಾಡ್ತಾ ಇದ್ದೀನಿ.
Cap G E M I N I space A P I space K E Y.
Okay friends, ಇವಾಗ ನಾನು file name Gemini A P I key ಅಂತ ಟೈಪ್ ಮಾಡಿದ್ದೀನಿ. ನಾನೀಗ ಮೂರ್ ಸಲ ಶಿಫ್ಟ್ ಟ್ಯಾಬ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ ಟ್ರೀ ವ್ಯೂ ಸಿಗೋ ತನಕ. ಯಾಕಂದ್ರೆ ನಾನು ಇದನ್ನ ಡಾಕ್ಯುಮೆಂಟ್ ಫೈಲ್ ಫೋಲ್ಡರ್ ಅಲ್ಲಿ ಸೇವ್ ಮಾಡ್ತಾ ಇದ್ದೀನಿ.
Items view list, virtual recorder, tree view, OneDrive collapsed one of one level one.
Friends, ಇವಾಗ ಟ್ರೀ ವ್ಯೂ ಸಿಕ್ಕಿದೆ. ನಾನೀಗ ಡಾಕ್ಯುಮೆಂಟ್ ಫೈಲ್ ಫೋಲ್ಡರ್ ನ ಓಪನ್ ಮಾಡ್ತಾ ಇದ್ದೀನಿ.
D start of quick access, D downloads, P D documents, pinned one of one level one.
Okay friends, ಇವಾಗ ಡಾಕ್ಯುಮೆಂಟ್ ಪಿನ್ ಸಿಕ್ಕಿದೆ. ನಾನೀಗ ಇದರ ಮೇಲೆ ಎಂಟರ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಡಾಕ್ಯುಮೆಂಟ್ ಫೈಲ್ ಫೋಲ್ಡರ್ ಸೆಲೆಕ್ಟ್ ಆಯಿತು. ನಾನು ಇದನ್ನ ಸೇವ್ ಮಾಡೋದಕ್ಕೆ ಆಲ್ಟ್ ಮತ್ತೆ ಎಸ್ ಕೀ ಪ್ರೆಸ್ ಮಾಡ್ತಾ ಇದ್ದೀನಿ.
Gemini A P I key dot T X T Notepad text editor document A I S I B Z N T T J A K J zero M X six A S U three K K four O F I.
Okay friends, ಇವಾಗ ಈ ನೋಟ್ ಪ್ಯಾಡ್ ಡಾಕ್ಯುಮೆಂಟ್ ಅಲ್ಲಿ ಸೇವ್ ಆಗಿದೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ video. Thank you friends, thank you very much.